ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ವೀಕ್ಷಕರೇ, ನಾನು drvinutharajesh. Star Destiny ವೀಕ್ಷಕರಿಗೆ ಎಲ್ರಿಗೂ ನನ್ನ ಕಾರ್ಯಕ್ರಮಕ್ಕೆ ಸ್ವಾಗತ. ಅತಿಚಾರದಲ್ಲಿದೆ ಗುರು. ಏನಿದು ಅತಿಚಾರ? ಒಂದೊಂದು ರೀತಿಯಾದ ಒಂದು ವಕ್ರಿಯ ಒಂದು ಪ್ರಭಾವ ಇರುತ್ತೆ. ಅಂದರೆ ಬ್ಯಾಕ್ವರ್ಡ್ಸ್ ಹೋಗ್ತಿರುತ್ತೆ. ಅತಿಚಾರ ಅಂದರೆ ಫಾರ್ವರ್ಡ್, ಫಾಸ್ಟ್ ಫಾರ್ವರ್ಡ್ ಆಗಿ ಹೋಗ್ತಾ ಇರುತ್ತೆ. ಅಂದರೆ ಗುರುವಿನ ಒಂದು ಚಲನೆ ಏನಿದೆ ಅದು ಚೂರು ಫಾಸ್ಟ್ ಫಾರ್ವರ್ಡ್ ಆಗಿದೆ. ಯಾಕಿದು ಈ ಥರ ಆಗಿದೆ ಮತ್ತು ಏನಿದ್ರಿಂದ ನಮಗೆ ಎಫೆಕ್ಟ್ಸ್ ಆಗುತ್ತೆ? ತುಂಬ ಎಫೆಕ್ಟ್ಸ್ ಆಗುತ್ತೆ. ಎಫೆಕ್ಟ್ಸ್ ಬಗ್ಗೆ ಅಂತೂ ನೀವು ಕೇಳೋಕ್ಕೆ ಹೋಗ್ಬೇಡಿ, ತುಂಬ ಎಫೆಕ್ಟ್ಸ್ ಇದೆ. ನಮ್ಮ ಎಕಾನಮಿಗಿರ್ಬೋದು, ನಮ್ಮ ಗೌರ್ಮೆಂಟ್ಗಿರಬಹುದು, ಮತ್ತು ನಮ್ಮ ರಿಲಿಜಿಯನ್ ಧರ್ಮಕ್ಕಿರಬಹುದು. ಈ ಮೂರು ವಿಚಾರಗಳಿಗೂ. ಯಾಕೆಂದರೆ ಗುರು ಬಂದು ಧರ್ಮಾಧಿಪತಿ, ಶನೇಶ್ವರ ಕರ್ಮಾಧಿಪತಿ. ಸೊ ಆಲ್ರೆಡಿ ಕರ್ಮಾಧಿಪತಿಯ ಒಂದು ಟ್ರಾನ್ಸಿಟ್ ಮೊನ್ನೆ ಅಷ್ಟೇ ಮಾರ್ಚ್ ತಿಂಗಳಲ್ಲಾಗಿದೆ. ಈಗ ಮೇ 15ರಿಂದ 2025ರಿಂದ ಆಲ್ರೆಡಿ ಗುರು ಅತಿಚಾರದಲ್ಲಿ ಇದೆ. ಆದರೆ ಸೂಪರ್ ಫಾಸ್ಟಲ್ಲಿ ಹೋಗುವಂಥದ್ದು ಮತ್ತು ಪರಿಭ್ರಮಣೆ ಆಗುವಂಥದ್ದು, ವಿಶೇಷವಾಗಿ ವೃಷಭ ರಾಶಿಯಿಂದ ಮಿಥುನ ರಾಶಿಗೆ. ಸೊ ಇದರಿಂದ ಏನೆಲ್ಲ ನಾನು ಆಲ್ರೆಡಿ ಹೇಳ್ದಂಗೆ ಗೌರ್ಮೆಂಟ್ಗೆ ಈಗ ಆಲ್ರೆಡಿ ಸ್ವಲ್ಪ ಸ್ವಲ್ಪ ನ್ಯೂಸ್ ನೀವು ಕೇಳ್ತಾ ಇದ್ದೀರಾ. ಇದೇ ರೀತಿಯಾದ ಒಂದು ಸ್ಟೇಜ್, ಈ ಅತಿಚಾರದಲ್ಲಿರುವಂತಹ ಮೂಮೆಂಟೇ ನಾವು ಹಳೇದಾಗಿ ಹೇಳಬೇಕು ಅಂದರೆ mahabharat ದ ಸಮಯದಲ್ಲಿ, kurukshetra ದ ಸಮಯದಲ್ಲಿ ಇತ್ತು. ಗುರು ಅವಾಗ ಅತಿಚಾರದಲ್ಲಿದ್ದ. worldwar2 ಆಯ್ತಲ್ವಾ, ಅವಾಗಲೂ ಸಹ ಗುರು ಅತಿಚಾರದಲ್ಲಿದ್ದಿದ್ದು. ಮತ್ತು ಇದರ ಜೊತೆಗೆ ಇಂಡಿಯನ್ ಇಂಡಿಪೆಂಡೆನ್ಸ್ ನಡೀತಲ್ಲ, ತುಂಬ ತುಂಬ ಅನಾಹುತಗಳಾಯಿತು. ಸೊ ಅದೇ ರೀತಿಯಲ್ಲೇ ಸುಮಾರು ಸಾವುಗಳು ನಾವು ಇದು ವರ್ಷದಲ್ಲೇ, ಈ ವರ್ಷದಲ್ಲೂ ಕಾಣಬಹುದು. ಈಗ ಆಲ್ರೆಡಿ ನಾವು ಟೆರರಿಸಮ್ ಅಟ್ಯಾಕ್ನ ನಾವು ನೋಡ್ತಾ ಇದ್ದೀವಿ, ಕಾಣ್ತಿದ್ದೀವಿ. ನಾನು 2025 ಸ್ಟಾರ್ಟಿಂಗಲ್ಲೂ ಸಹ ಒಂದು ಕಾರ್ಯಕ್ರಮದಲ್ಲಿ ತಿಳಿಸ್ಕೊಟ್ಟಿದ್ದೆ, ಗುರುವಿನ ಒಂದು ಮೂವ್ಮೆಂಟ್ ಆಗೋ ಸಮಯದಲ್ಲಿ, ಆ ಸಂದರ್ಭದಲ್ಲಿ ತುಂಬ ಚೇಂಜಸ್ ಆಗುತ್ತೆ ಎಕನಾಮಿಕಲಿ, ಈ ಗೌರ್ಮೆಂಟ್ಗೂ ಅಷ್ಟೇ, ಜೊತೆಗೆ ಬರುವಂತಹ ನಮ್ಮ ಧರ್ಮದ ವಿಚಾರವಾಗಿಯೂ ಅಷ್ಟೇ. ತುಂಬ ಜನ ಧರ್ಮ ಅನ್ನುವಂಥದ್ದು, ನಾನು ಯಾವ ಧರ್ಮ ಅಂತ ಹೇಳ್ತಾ ಇಲ್ಲ, ಬಟ್ ಧರ್ಮ, ರಿಲಿಜಿಯನ್ ಅನ್ನೋದು ಒಂದು ತುಂಬ ಇಂಪಾರ್ಟೆಂಟ್ ಪಾಯಿಂಟ್ ಆಗಿಬಿಡುತ್ತೆ ಈ ಒಂದು ಗುರುವಿನ ಟ್ರಾನ್ಸಿಟಲ್ಲಿ. ಸೊ ಅದು ಆಯಿತು ಗೌರ್ಮೆಂಟ್ ವಿಚಾರವಾಗಿ. ಮತ್ತು ತುಂಬ ಜನಗಳ ಕೆಲಸದ ವಿಚಾರ, ಜಾಬ್ ಸ್ಟೇಬಿಲಿಟಿ ಬರೋದ್ರಿಂದ, ಅಂದರೆ ಏನಾಗುತ್ತೆ, ಗೌರ್ಮೆಂಟ್ ಸ್ಟೆಬಿಲಿಟಿಗೋಸ್ಕರ ತುಂಬ ಚೇಂಜಸ್ ಮಾಡೋಕ್ಕೆ ಪ್ರಯತ್ನ ಮಾಡ್ತಾರೆ. ಸೊ ಒಂದು ಸ್ಟೇಬಲ್ ಆಗಬೇಕು ಅಂತಂದರೆ ಒಂದು ಯಾವುದೇ ಇರಲಿ, ಒಂದು ಕೆಲಸ ಕಾರ್ಯನೇ ಇರ್ಬೋದು, ಒಂದು ಸ್ಟೇಬಲ್ ಆಗಬೇಕು ಅಂದರೆ ಎಷ್ಟೋ ಚೇಂಜಸ್ನ ನೋಡಿದ ಮೇಲೇ ಸ್ಟೇಬಿಲಿಟಿ ಸಿಗೋದು ಅಲ್ವಾ. ಸೊ ನಮ್ಮ ದೇಶಕ್ಕಿಂತ, ನಮ್ಮ ದೇಶದಲ್ಲೂ ಇದೆ, ಇಂಡಿಯಾ ಮೇಲೂ ತುಂಬ ಪ್ರಭಾವ ಬೀರುತ್ತೆ. ಗೌರ್ಮೆಂಟ್ಗೆ ತುಂಬ ಜಾಸ್ತಿ ಎಫೆಕ್ಟ್ ಆಗುವಂಥದ್ದು, ಚೇಂಜ್ ಆಗುವಂಥ ಚಾನ್ಸಸ್ ಇದೆ ಎಕನಾಮಿಕಲಿ, ಮತ್ತು ವರ್ಲ್ಡ್ ವಾರ್ ಆಗುವಂಥದ್ದು. ಇದೇ ಥರ ಸಂದರ್ಭ ನಾವು covid-19 ನೋಡಿದ್ವಿ. ಕೋವಿಡ್ ಅಟ್ಯಾಕ್ ಆದಾಗಲೂ ಅಷ್ಟೇ, ಸ್ವಿಫ್ಟ್ ಅಂದರೆ ಸ್ವಲ್ಪ ಚೇಂಜಸ್, ತುಂಬ ಸ್ವಲ್ಪ ಫಾಸ್ಟಲ್ಲಿತ್ತು ಗುರು. ಮಾಮೂಲಿ ಅಂದರೆ ನಾರ್ಮಲ್ ಆಗಿ ಹೋಗೋದಕ್ಕಿಂತ ಒಂದು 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 ಮನೆಯಿಂದ ಇನ್ನೊಂದು ಮನೆಗೆ 3ರಿಂದ 3.5 ತಿಂಗಳವರೆಗೂ ತಗೊಳುತ್ತೆ. ಸೊ ಆ ನಾರ್ಮಲ್ ಮೂಮೆಂಟಿಂದನೂ ಕೂಡ ತುಂಬ ಫಾಸ್ಟ್ ಮೂಮೆಂಟಲ್ಲಿತ್ತು. 12ರಿಂದ 13 ತಿಂಗಳುಗಳವರೆಗೂ ಸಹ ನಾವು ಕಾಣಬಹುದು. ಸೊ ಫಾಸ್ಟ್, ಚೂರು ಫಾಸ್ಟ್ ಮೂಮೆಂಟಲ್ಲೂ ನಾವು covid-19 ಆ ಒಂದು ಪ್ಯಾಂಡಮಿಕ್ ಅಟ್ಯಾಕ್ನ ನಾವು ನೋಡಿದ್ವಿ.